ಸೌಜನ್ಯ, ಸಫಲ್ಯ ಸಹೋದರ ಸಹೋದರಿಯರು, ಅನನ್ಯ ಭಟ್, ಆಮೇಲೆ ಇನ್ನೊಬ್ಬ ಯಾರು ಮಲಯಾಳಿ, ಕೇರಳದ ಒಬ್ಬ ಕೃಷಿಕ, ಇವರ ಪ್ರಕರಣಗಳಲ್ಲಿ ಆರೋಪಿಗಳು ಯಾರೂ ಇಲ್ಲ. ಇದು ನಾನು ಚಿಂತೆ ಮಾಡ್ತಾ ಇರುವಂಥದ್ದು. ಯಾಕೆ ಒಬ್ಬ ಆರೋಪಿ ಸಿಗಲಿಲ್ಲ? ಎಸ್ ಐ ಟಿ ಇದ್ರ ಬಗ್ಗೆ ಚರ್ಚೆ ಮಾಡಬೇಕು, ಇದ್ರ ಬಗ್ಗೆ ತನಿಖೆ ಮಾಡಬೇಕು. ಮೂಳೆಗಳು ಏನಾದರೂ ಹೇಳಲಿ, ಬುರುಡೆ ಏನಾದರೂ ಬಿಡಲಿ, ಬೇರೆ ವಿಚಾರ. ಆದರೆ ಈ ಪ್ರಕರಣಗಳಿಗೆ ಜೀವ ತುಂಬುವಂಥದ್ದು ಪದ್ಮಲತಾ ಪ್ರಕರಣ ಹೇಗೆ ನಡೆಯಿತು, ಯಾಕೆ ನಡೆಯಿತು, ಯಾವಾಗ ನಡೆಯಿತು, ಇದರಲ್ಲಿ ಯಾರೆಲ್ಲ ಸೇರಿಕೊಂಡಿದ್ದರು, ಯಾವ್ಯಾವ ಕಾಲಘಟ್ಟದಲ್ಲಿ ಈ ರೀತಿಯ ಕೊಲೆಗಳು ನಡೆದಿದ್ದಾವೆ. ನಾನು ಇವತ್ತಿಗೂ ಕೂಡ ಆಗ್ರಹಿಸುತ್ತಿರುವಂಥದ್ದು, ಇವತ್ತು ಯಾರು ತನ್ನನ್ನು ತಾನು ಆ್ಯಸಿಡ್ ಟೆಸ್ಟಿಗೆ ಒಡ್ಕೊಂಡು ಬಂದಿದ್ದಾನೋ, okay, we appreciate, but make him a party. Approver ಆಗಿ ಆದರೂ ತಗೊಳ್ಳಿ, ದೂರುದಾರರಾಗಿ ಆದರೂ ತಗೊಳ್ಳಿ, ಸಾಕ್ಷಿಯಾಗಿ ಆದರೂ ತಗೊಳ್ಳಿ, ಅಥವಾ ಅವನನ್ನು ಆರೋಪಿಯನ್ನಾಗಿ ಆದರೂ ಮಾಡಲಿ, is ready for it. ನನಗೆ ಗೊತ್ತಿದ್ದಾಗೆ ಅವನನ್ನು ಎಲ್ಲ ಅತ್ಯುನ್ನತವಾದ ತನಿಖೆಗಳಿಗೆ ಒಳಪಡಿಸಿ, ಅವನು ಹೆಣವನ್ನು ಹೂಳ್ತಿರ್ಬೇಕಾದ್ರೆ ಯಾರ್ಯಾರು ಆತನ ಜೊತೆಲಿ ಇರ್ತಿದ್ರು, ಎಷ್ಟು ಜನ ಹೆಣ ಹೊರ್ಲಿಕ್ಕೆ ಬರ್ತಿದ್ರು, ಅದನ್ನು ಸೂಪರ್ವೈಸ್ ಮಾಡ್ತಿದ್ದಂಥ ವ್ಯಕ್ತಿ ಯಾರು, ಯಾರ ಆಜ್ಞೆಯ ನಿಮಿತ್ತವಾಗಿ ಈ ಕೃತ್ಯಗಳನ್ನು ಇವರು ಮಾಡ್ತಿದ್ರು, ಇವನು ಆ ಸಂದರ್ಭದಲ್ಲಿ ಏನೇನು ಹೇಳ್ತಿದ್ದ, ಯಾರ್ಯಾರು ಅದರ ಒಂದು ಹೊಣೆಗಾರಿಕೆಯನ್ನು ಹೊತ್ಕೊಂಡಿದ್ರು, ಯಾವ್ಯಾವ ಕಾಲದಲ್ಲಿ ಯಾರ್ಯಾರು ಇದ್ದರು, ಯಾರು ಆ ಗುಂಪನ್ನು ಬಿಟ್ಟು ಹೊರಗಡೆ ಬಂದರು, ಮತ್ತೆ ಸೇರಿಕೊಂಡ್ರು, ಈ ಕಾರಣಕ್ಕೋಸ್ಕರ ಯಾರ ಜೊತೆಲಿ ಯಾರಿಗೆಲ್ಲ ಗಲಾಟೆ ಆಯಿತು, ಇವೆಲ್ಲವೂ ಕೂಡ ಹೊರಗೆ ಬರಬೇಕು. ತನಿಖೆ ಪಾರ್ಷಿಯಲ್ ಆಗಿ ನಡೀಕೂಡದು. ಒಂದು ಸಮಷ್ಟಿ ಪ್ರಜ್ಞೆ ಇಟ್ಕೊಳ್ತಾ ಎಸ್ ಐ ಟಿ ಒಂದು ಉತ್ತಮವಾದಂತಹ ತನಿಖೆ ಮಾಡಿದ್ರೆ ಕಳ್ಳರು ಸಿಗ್ತಾರೆ. ಕಳ್ಳ ಅಲ್ಲ, ಕಳ್ಳನ ಮುಖವನ್ನು ಮುಖವಾಡ ತೆಗೆದು ಬೇರೆ ಯಾವುದೋ ಒಂದು ಮುಖವಾಡ ಹಾಕ್ಕೊಂಡು ಕೂತ್ಕೊಂಡಿದ್ರೆ ಆತನು ಸಿಕ್ಕಾಕೋಬೇಕು. ಇದು ಒಂದು ಉತ್ತಮವಾದಂತಹ ಒಂದು ತನಿಖೆ ಆಗಲಿ. ಯಾಕೆ ಅಂತಂದರೆ ಇದು ಒಂದು ಐತಿಹಾಸಿಕವಾದ ತನಿಖೆ ಆಗುತ್ತೆ. ಅಭಯ ಪ್ರಕರಣದಲ್ಲಿ ಕೇರಳದಲ್ಲಿ ಸುಮಾರು ಇಪ್ಪತ್ನಾಲ್ಕು ವರ್ಷಗಳ ನಂತರದಲ್ಲಿ ಒಬ್ಬ ಪಾದ್ರಿಯನ್ನು ಮತ್ತೊಬ್ಬರು ಸಿಸ್ಟರನ್ನು ಅರೆಸ್ಟ್ ಮಾಡಿ ಒಳಗಾಗ್ತಾರಲ್ಲ, ಬ್ಯೂಟಿಫುಲ್ ಆದಂತಹ ಪ್ರಕರಣ. ಅದಕ್ಕೆಲ್ಲ ಹೋರಾಟಗಾರರು ಅಲ್ಲಿ ನಡೆದದ್ದು ಸಂವಿಧಾನಬದ್ಧವಾದ ಹೋರಾಟ. ಪದೇ ಪದೇ ನಾನು ಹೇಳ್ತಾ ಇರುವಂಥದ್ದು, ಎಲ್ಲರೂ ಸೇರಿದರು, ಎಲ್ಲರೂ ಸೇರಿದರು, ಪ್ರತಿಯೊಬ್ಬರೂ ಕೂಡ we stand.
ಫಾರ್ ಅಭಯ ಅಂಥೇಳಿ ಮುಷ್ಟಿ ಬಿಗಿ ಹಿಡಿದ ಮೇಲೆ ನಿಂತಿದ್ದು. ಒಂದಲ್ಲ, ಎರಡಲ್ಲ, ಮೂರು ಬಾರಿ ಸಿ ಬಿ ಐ ಎನ್ಕ್ವೈರಿಗಳು ನಡೀತವೆ. ಸಿ ಬಿ ಐಗೆ ಛೀಮಾರಿ ಹಾಕಿ ಮತ್ತೆ ಕೋರ್ಟ್ ಕಳಿಸುತ್ತೆ, ಹೋಗು ಮತ್ತೆ ತಲಾಶ್ ಮಾಡ್ಕೊಂಡು ಬಾ, you have not completed your task properly ಅಂತ ಕಳಿಸುತ್ತೆ ಸಿ ಬಿ ಐಗೆ. ಇದು ನಾವು ಸ್ಟಡಿ ಮಾಡಬೇಕಾಗಿರುವಂಥದ್ದು. ಮತ್ತು ಅಲ್ಟಿಮೇಟ್ಲಿ ಇದು ಫಲ ಕೊಟ್ಟಿದೆ. ಇನ್ನೊಂದು ಪ್ರಕರಣದಲ್ಲಿ, ಮರ್ಡರ್ ಕೇಸ್ನಲ್ಲಿ ಕೂಡ ಕೊನೆಗೆ ತಪ್ಪೊಪ್ಪಿಗೆಗಳನ್ನ ಕೊಡ್ತಾನೆ ಎಷ್ಟು ವರ್ಷಗಳ ನಂತರ, ಒಬ್ಬ ಬ್ಲ್ಯಾಕನ್ನು ಸಾಯಿಸಿದ ಕಾರಣಕ್ಕೆ. ಸ್ಟೇನಿ ಅಂತ ಹೇಳುವಂಥದ್ದು ನಂತರ ನನ್ನ ಹೆಸರೇ ಇಟ್ಕೊಂಡು ಆ ಮಗು, ಆ ಹುಡುಗ, ಅವನನ್ನು ಸಾಯಿಸಿದಂಥವನು ಬರೆದಿಡ್ತಾನೆ. ಸಾಯೋಕ್ಕಿಂತ ಮುಂಚೆ ನೋಟಲ್ಲಿ ಬರೆದಿಡ್ತಾನೆ, ನಾನೇ ಸಾಯಿಸಿದ್ದೆ ಅಂತ. ಇಂಥದ್ದು ಪ್ರಕರಣಗಳಿದ್ದಾವೆ. ಇವೆಲ್ಲ ಏನು ಹೇಳುತ್ತೆ ಅಂತಂದರೆ ಕ್ರೈಮ್ ಆ್ಯಂಡ್ ಪನಿಷ್ಮೆಂಟ್ ಬಗ್ಗೆ ಹೇಳುತ್ತೆ. ಮತ್ತು ಸತ್ಯವನ್ನು ತುಂಬ ಕಾಲ ಮುಚ್ಚಿಡೋಕ್ಕಾಗಲ್ಲ ಅಂತ ಹೇಳುತ್ತೆ. ಒಂದು ಅಪರಾಧಕ್ಕೆ ಒಂದು ಶಿಕ್ಷೆ ಖಂಡಿತ ಇರುತ್ತೆ ಅನ್ನುವಂಥದ್ದನ್ನು ಹೇಳುತ್ತೆ. ಅದೇ ರೀತಿ ಒಬ್ಬ ಅಪರಾಧಿ ಒಂದಲ್ಲ ಒಂದು ಸುಳಿವನ್ನು ಬಿಟ್ಟೇ ಬಿಟ್ಟಿರ್ತಾನೆ ಅಂತ ಹೇಳೋದನ್ನು ಹೇಳುತ್ತೆ. ಭೀಮನೇ ನಿಂತಿರೋದ್ರಿಂದ ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಮಾಡಿಸಿದ್ರೆ, ಬ್ರೈನ್ ಮ್ಯಾಪಿಂಗ್ ಮಾಡಿದಾಗ ಒಬ್ಬ ಸಹಜವಾದಂತಹ ವ್ಯಕ್ತಿ, Bhima is a very normal person, ಅವನಿಗೇನು ಅಸಹಜವಾದ ಶಕ್ತಿ ಏನಿಲ್ಲ ನಿತ್ಯಾನಂದನ್ಗಿದ್ದಾಗೆ. ನಿಗ್ರಹಿಸ್ಕೊಳ್ಳುವಂಥದ್ದು, ಈ ಈ ಅಂತ ನಕ್ಕೊಂಡು ಕೂತ್ಕೊಳ್ಳುವಂಥದ್ದು, ಸತ್ಯನೂ ಹೇಳಲ್ಲ, ಸುಳ್ಳು ಹೇಳಲ್ಲ, ನಾನು ಯಾರ ಹತ್ರ ಮಾತಾಡಲ್ಲ, ಆ ಥರದ್ದೆಲ್ಲ ಶಕ್ತಿ ಅವನಿಗಿಲ್ಲ. ಅವನು ಒಬ್ಬ ಮಾಮೂಲಿ ಮನುಷ್ಯ, ಖಂಡಿತವಾಗಲೂ ಬಾಯಿಂದ ಸತ್ಯಗಳನ್ನು ಹೇಳೇ ಹೇಳ್ತಾನೆ. ಮತ್ತು ಅವನು ಲೋಕಲೈಟ್ ಆಗಿದ್ದರಿಂದ ಅವನಿಗೆ ಅಲ್ಲಿಯ ಮುಖ್ಯಸ್ಥರುಗಳ ನೆನಪಿರುತ್ತೆ. ಅಂದರೆ ಭಾಳ ಚಿಕ್ಕ ವಯಸ್ಸಿನಲ್ಲಿ ಏನು ಅವನು ಇದನ್ನು ಮಾಡಿದವನಲ್ಲ. ಅವನು ಈ ಕೆಲಸ ಮಾಡ್ತಾ ಇದ್ದಾಗ ಅವನಿಗೆ ಹತ್ತೊಂಬತ್ತು ಇಪ್ಪತ್ತು ವರ್ಷ ಇದ್ದಂಥದ್ದು. ಮತ್ತು ಆ ಹತ್ತೊಂಬತ್ತು ಇಪ್ಪತ್ತು ವರ್ಷಗಳಲ್ಲಿ ಎಲ್ಲವನ್ನೂ ನೆನಪಿಟ್ಕೊಳ್ಳುವ ಶಕ್ತಿ ಒಬ್ಬ ಮನುಷ್ಯನಿಗಿರುತ್ತೆ. ಅವನು ಖಂಡಿತವಾಗಲೂ ಕೆಲವು ಮುಖ್ಯಸ್ಥರ ಹೆಸರುಗಳನ್ನು ಸ್ಪಷ್ಟವಾಗಿ ಹೇಳಲಿಕ್ಕೆ ಸಾಧ್ಯತೆಗಳು ಇದ್ದಾವೆ. ಅವರು ಯಾಕೆ ಅವ್ರ ಜೊತೆಲಿ ಇದ್ದರು, ಯಾಕೆ ಅವ್ರ ಜೊತೆಯಲ್ಲಿ ಇಲ್ಲ, ಇವೆಲ್ಲವೂ ಕೂಡ ಹೊರಗೆ ಅವನಿಂದ ಬರಲಿಕ್ಕೆ ಸಾಧ್ಯತೆಗಳಿದೆ. ಅವನು ಕೊಟ್ಟಂತಹ ಮಾಹಿತಿಯನ್ನು ಆಧರಿಸಿ ಎಸ್ ಐ ಟಿ ಮುಂದುವರಿಯುವುದು ತುಂಬ ಒಳ್ಳೆಯದು. ನಾವು ಯಾರ ಹೆಸರನ್ನು ಹೇಳದೆ ಹೋಗಿರ್ಬೋದು, ಆದರೂ ಕೂಡ ಅನಾವಶ್ಯಕವಾಗಿ ನಮಗೆ ತಗುಲ್ಕೊಳ್ತದೆ ಅಂತ ಹೇಳುವ ಕಾರಣಕ್ಕೆ ಕೆಲವು ಬಲಿಷ್ಠ ವ್ಯಕ್ತಿಗಳು ಕೆಲವು ಒತ್ತಡಗಳನ್ನ ತರುವಂಥ ಕೆಲಸಗಳನ್ನು ಮಾಡ್ತಾನೆ ಇರ್ತಾರೆ. ರಾಜಕೀಯ ಒತ್ತಡ, ಧಾರ್ಮಿಕ ಒತ್ತಡಗಳು, ಹಣಕಾಸಿನ ಒತ್ತಡಗಳು ಕೆಲಸ ಮಾಡ್ತಾನೆ ಇರ್ತವೆ. ನಮಗೆ ಏನು ಒತ್ತಡಗಳಿಲ್ಲ ಅಂತ ಹೋರಾಟಗಾರರಿಗೆ, ಆರೋಪಿಗಳಿಗೆ ಒಂದು ಒತ್ತಡ ದಿನ ಇರುತ್ತೆ. ಪ್ರೆಷರ್ ಕುಕ್ಕರ್ನ ಕೆಳಗಿಟ್ಕೊಂಡೇ ಓಡಾಡ್ತಿರ್ತಾರೆ. ಸೊ ಹಾಗಾಗಿ ಅವರು ಏನೋ ಒಂದು ವ್ಯವಸ್ಥೆಗಳನ್ನ ಮಾಡ್ತಾ ಇರ್ತಾರೆ.
ತನಿಖಾಧಿಕಾರಿಗಳನ್ನು ವಾಪಸ್ ಕರೆಸ್ಕೊಳ್ಳುವಂಥದ್ದು ಇವೆಲ್ಲ ಮಾಡ್ತಾರೆ. ತನಿಖಾಧಿಕಾರಿಗಳು ಸರಿ ಇಲ್ಲ ಅಂತ ಕೆಲವರಿಂದ ಹೇಳಿಸ್ತಾರೆ. ಇವೆಲ್ಲವನ್ನ ಜನ ಭಾಳ ಸೂಕ್ಷ್ಮವಾಗಿ ತಗೊಳ್ಬೇಕು. ಏನೋ ನಮ್ಮ ಪರವಾಗಿ ಇದ್ದಾರೆ ಅನ್ನುವ ಹಾಗೇನೆ ಕೆಲವರು ಮಾತಾಡ್ತಾ ಇರ್ತಾರೆ, ಅವ್ರ ಉದ್ದೇಶವೇ ಬೇರೆ ಇರುತ್ತೆ. ಇವೆಲ್ಲ ಸ್ಟ್ರಾಟಜಿಗಳು, ಗೇಮು ಹೆಂಗೆ ನಡೀತದೆ ಅಂತ ನಮ್ಗಳಿಗೆ ಮಾಮೂಲಿ ಮನುಷ್ಯರಿಗೆ ಅರ್ಥವೇ ಆಗ್ತಿರಲ್ಲ. ಮೊಹಂತಿ ಸರಿ ಇಲ್ವಂತೆ ಅಂದ್ಬಿಡೋದು, ಏನೋ ಒಂದು ವ್ಯವಹಾರದಲ್ಲಿ ಸಿಕ್ಕಾಕೊಂಡಿದ್ದಾರೆ, ಬೇರೆ ಯಾವುದ್ರಲ್ಲೂ ಈ ಥರ ಮಾಡಿಲ್ಲ, ಅಥವಾ ಅವ್ರನ್ನ ಬೇಕು ಅಂತ ಅಲ್ಲಿ ಕಳಿಸಿದ್ದಾರೆ, ಅವರಿಗೆ ಈ ಮಿನಿಸ್ಟ್ರು ಭಾಳ ಆಪ್ತರು, ಆ ಮಿನಿಸ್ಟರು ಆರೋಪಿಗೆ ಆಪ್ತರು, ಇವೆಲ್ಲ ಕಥೆಗಳೆಲ್ಲ ಹೇಳ್ಬಿಡ್ತಾರೆ. ಒಂದು ಪ್ರೆಷರ್ ಕ್ರಿಯೇಟ್ ಮಾಡ್ತಾರೆ ಜನರ ಮೇಲೆ. ಜನ ಜನ ಸ್ವಲ್ಪ ದಾರಿ ತಪ್ಪಲಿ ಅಂತ ಹೇಳೋ ಕಾರಣಕ್ಕೆ ನಾವು ನೋಡಬೇಕಾಗಿರೋದೇನಂತಂದರೆ S I T S I T Mohanty ಮೇಲೆ ನಿಂತಿಲ್ಲ. ಮೊಹಂತಿ ಹೋದರೆ ಇನ್ನೊಬ್ರು ಬರ್ತಾರೆ, ಅವರು ಹೋದರೆ ಇನ್ನೊಬ್ರು ಬರ್ತಾರೆ. ಕರೆಸ್ಕೊಳ್ಳುವಂಥ, ವಾಪಸ್ ಕರೆಸ್ಕೊಳ್ಳುವಂತಹ ಅಧಿಕಾರ ಸರ್ಕಾರಕ್ಕೆ ಇರುತ್ತಾ ಇಲ್ವೋ ಒಬ್ಬ ಅಧಿಕಾರಿಯನ್ನು? ಅಥವಾ ಎಸ್ ಐ ಟಿನ ಮಾಡಿರೋದು ಯಾರು? ಸರ್ಕಾರವೇ ಮಾಡಿದೆ. ಆದರೆ ರೀಪ್ಲೇಸ್ ಆಗ್ತಾರಾ ಇಲ್ವೋ?
ರೀಪ್ಲೇಸ್ ಆಗೋದು ನಿಜ, ಆದರೆ ಈ ತನಿಖೆ ಸುಗಮವಾಗಿ ನಡೆಯೋದಕ್ಕೆ ಅಡ್ಡಿ ಆತಂಕಗಳು ನಿಧಾನಗತಿ ಆಗಲ್ವಾ?
ಹಾಂ, ನಿಧಾನಕ್ಕಾದರೂ ಆಗಲಿ. ಈಗ ಯಾಕೆ ಮೊಹಂತಿ ಬಂದರೂ ನಾವೇನು ಕೇಳಲಿಲ್ಲ, ಮೊಹಂತಿನೇ ಹಾಕ್ಕೊಡಿ ಅಂತ ಕೇಳಿದ್ವಾ? ಅಥವಾ ನಾವು ಕೇಳಿದ ತಕ್ಷಣ ಅವ್ರನ್ನೇ ಹಾಕ್ಕೊಟ್ಬಿಡುತ್ತಾ ಸರ್ಕಾರ? ಯಾಕಂದರೆ ಉಳಿದವರು ಎಫಿಷಿಯೆಂಟ್ ಇಲ್ವಾ ಅಂತ ಕೇಳ್ತಾರೆ. ನಮಗೆ ಬೇಕಾಗಿದ್ದು ಸಮಗ್ರವಾಗಿ ಎಸ್ ಐ ಟಿನ ನೋಡುವಂಥದ್ದು. ಈಗ ಒಂದು ಪೊಲೀಸ್ ಠಾಣಾ ಠಾಣೆಯಲ್ಲಿ ನೂರಾರು ಅಪರಾಧಗಳೇ ನಡೆದಿರ್ತವೆ, ಅವುಗಳ ತನಿಖೆಯನ್ನು ಒಬ್ಬ ಇನ್ಸ್ಪೆಕ್ಟ್ರ್ ಮಾಡಿರ್ತಾನೆ, ಹೌದು ತಾನೆ? ತದನಂತರದಲ್ಲಿ ಅವನು ವರ್ಗಾವಣೆಯಾಗಿ ಬೇರೆ ಎಲ್ಲಿಗೋ ಹೋಗ್ತಾನೆ. ಆ ಕೇಸ್ಗಳನ್ನು ಯಾರು ನೋಡಬೇಕು? ಆಮೇಲೆ ಅಲ್ಲಿಂದ ಎಲ್ಲಿಂದ ಪುತ್ತೂರಿಂದ ಬಂದು ಇಲ್ಲಿ ವಿಜಯನಗರದಲ್ಲಿ ಮಾಡ್ತಾರಾ? ಏನಿಲ್ಲ. ಇಲ್ಲಿ ಬಂದಂತಹ ಇನ್ಸ್ಪೆಕ್ಟರು ತನಿಖೆಯನ್ನು ಮುಂದುವರಿಸ್ತಾರೆ. ಕೋರ್ಟ್ನಲ್ಲಿ ಬಂದಾಗ ಅವತ್ತಿನ ತನಿಖೆ ಮಾಡಿದಂತಹ ಇನ್ಸ್ಪೆಕ್ಟರ್ ಪುತ್ತೂರಿಂದ ಬಂದು ಇಲ್ಲಿ ವಿವರಗಳನ್ನ ಕೊಡುವಂಥದ್ದು, ಸಾಕ್ಷ್ಯ ನುಡಿಯುವಂಥದ್ದು ಅಥವಾ ಕ್ರಾಸ್ ಎಕ್ಸಾಮಿನೇಷನ್ನ ಎದುರಿಸುವಂಥದ್ದು ಮಾಡ್ತಾ ಇರ್ತಾರೆ. ಇಲ್ಲಿ ಒಬ್ಬ ವ್ಯಕ್ತಿ ಮುಖ್ಯ ಆಗಲ್ಲ, ಒಂದು ಠಾಣೆ ಮುಖ್ಯ ಆಗುತ್ತೆ, ಒಂದು ತನಿಖಾ ತಂಡ ಮುಖ್ಯ ಆಗುತ್ತೆ. ಆ ಮುಖ್ಯಸ್ಥ ಮೊಹಂತಿ ಮುಖ್ಯ ಆಗಲ್ಲ, ಇಲ್ಲಿ ಎಸ್ ಐ ಟಿ ಮುಖ್ಯ ಆಗುತ್ತೆ. ಎಸ್ ಐ ಟಿ ಪರ್ಮನೆಂಟು, ಅಧಿಕಾರಿಗಳು ಇಂಪರ್ಮನೆಂಟು, ಹೋಗ್ತಾರೆ ಬರ್ತಾರೆ ಹೋಗ್ತಾರೆ ಬರ್ತಾರೆ. ಇಷ್ಟೇ ದಿವಸದಲ್ಲಿ ಎಸ್ ಐ ಟಿ ಮುಗಿದು ಬಿಡುತ್ತೆ ಅಂತ ನಾವೇನೋ ಹೇಳಲಿಕ್ಕೆ ಬರುತ್ತಾ? ಇವತ್ತು ಸ್ಟಾರ್ಟ್ ಮಾಡಿ ನಾಳೆ ವರದಿ ಕೊಟ್ಬಿಡೋಕ್ಕಾಗುತ್ತಾ? ಒಂದು ನೋಡಬೇಕಲ್ವಾ? ಈ ಹೆಣ ನೂರಾರು ಕಡೆ ಅವ್ನು ತೋರಿಸ್ತಾ ಇದ್ದರೆ ಬೆರಳುಗಳನ್ನ ತೋರಿಸ್ದಲ್ಲೆಲ್ಲ ಅಗಿತಾ ಇರಬೇಕು, ತೆಗಿಬೇಕು, ಫೊರೆನ್ಸಿಕ್ ಕಳಿಸ್ಬೇಕು. ಹುಡುಗಾಟನ ಇದು? ನಾವುಗಳು ಹೇಳ್ದಷ್ಟು ಸುಲಭ ಇಲ್ಲ ಈ ಕೆಲಸಗಳು. ಇದು ತುಂಬ ತಲೆ ಹೋಗುವಂತಹ ಕೆಲಸಗಳು ಮತ್ತು ತಲೆ ಕೆಡುವಂಥ ಕೆಲಸಗಳು.
ಭಾಳ ನ್ಯಾಯಬದ್ಧವಾಗಿ ನಡೆಸಬೇಕಾಗ್ತದೆ. ಒತ್ತಡಗಳು ಬರ್ತವೆ, ಅವುಗಳನ್ನೆಲ್ಲ ನಿಭಾಯಿಸ್ಕೋಬೇಕು. ಎಸ್ ಐ ಟಿ ಅವ್ರನ್ನ ನೋಡೋರು ಯಾರು? ಎಸ್ ಐ ಟಿ ಅವರು ಮನುಷ್ಯರೇ ತಾನೇ, ಅವ್ರಿಗೂ ಉಸಿರಾಡಬೇಕಲ್ವ? ಎಲ್ಲವನ್ನು ನಾವು ಅರ್ಥ ಮಾಡ್ಕೋಬೇಕು. ಒಟ್ಟಿನಲ್ಲಿ ಒಳ್ಳೆಯದೇ ಆಗ್ತಾಯಿದೆ, ಒಳ್ಳೆಯದು ಒಂದು ಘಟಿಸ್ತಾ ಇದೆ. ನಾವು ಸಮಚಿತ್ತದಲ್ಲಿ ಅದನ್ನು ನೋಡ್ತಾ ಇರಬೇಕು. ಎಷ್ಟು ನೋಡ್ತಾ ಇರಬೇಕು ಅಂತಂದರೆ ಹಳ್ಳ ಹಿಡಿಲಿಕ್ಕೆ ಬಿಡಬಾರ್ದು, ಹಳಿ ತಪ್ಪಲಿಕ್ಕೆ ಬಿಡಬಾರ್ದು. ಮತ್ತು ಒಂದಿಷ್ಟು ಓದ್ಕೋತಾ ಇರಬೇಕು, ಕಾನೂನು ಪ್ರಜ್ಞೆ ಇರಬೇಕು. ಸರಿಯಾದ ರೀತಿಯಲ್ಲಿ ನಮ್ಮ ವಿಚಾರಗಳನ್ನು ಇಡ್ತಾ ಬರಬೇಕು. ನಾವು ಸ್ವಲ್ಪ ಏಮಾರಿದ್ರೆ ಅದು ಇನ್ಯಾರಿಗೋ ಆಯುಧ ಆಗಿಬಿಡುತ್ತೆ. ಅವಕಾಶಗಳು ತಗೊಳ್ತಾರೆ, ಅವಮಾನಿಸಕ್ಕೆ ನೋಡ್ತಾರೆ, ಅನುಮಾನಿಸಕ್ಕೆ ನೋಡ್ತಾರೆ, ವಿಷಯ ಪಲ್ಲಟ ಆಗುತ್ತೆ, ಹೋರಾಟ ತಗ್ಬಿಡುತ್ತೆ. ಯಾಕೆ ಬೇಕು? ನಾಲಿಗೆಯನ್ನು ನಾವು ಎಲ್ಲಿ ಹರಿಬಿಡಬೇಕು ಅಲ್ಲಿ ಬಿಟ್ಟು ಮತ್ತೆ ಅದನ್ನು ಬುಟ್ಟಿಲಿ ಹಾಕೋದು ಒಳ್ಳೆಯದು.